ಬಂದು ಕೂಡಿರ್ತಕ್ಕಂಥ ತಮ್ಮೆಲ್ಲರಿಗೂ ಕೂಡ ಶರಣು ಶರಣಾರ್ಥಿಗಳನ್ನ ಅರ್ಪಣೆ ಹೇಳಿ
ಹೇಳಿ ಹೇಳಿ ರೋಡ್ ಮ್ಯಾಗ ಬಾಳ ನಿಂದ್ರಬೇಡ್ರಿ ಅಣ್ಣಗೌಡ್ರೆ, ಗಾಡಿ ಬಾಳ ಹದಾಡತ್ತಾವ. ಸ್ವಲ್ಪ ರೋಡ್ ದಾಂಡ್ ನಿಂತ್ರ ನಿಮ್ಗ ಪಾಳಾಗ್ತದ.
ಹೌದು,
ಹಾ, ಈ ಕಡೆ ಮುಂದೆ ಬರ್ರಿ. ಆದ್ರೆ
57 ಪುಣ್ಯಶ್ರವಣ ಕಾರ್ಯಕ್ರಮಕ್ಕೋಸ್ಕರವಾಗಿ ಎರಡು ಡೊಳ್ಳಿನ ಕಲಾ ಸಂಘಗಳನ್ನ
ಹಾ ಹೌದು
ಈ ಮಾಶಾಳ ಗ್ರಾಮಕ್ಕ ತಾವು ಕರೆಸ್ಕೊಂಡಿರಿ. ಈಗಾಗಲೇ ಕಾರ್ಯಕ್ರಮ ಹೆಂಗ್ಯಾಂಗ ನಡೆದವರು ತಮಗೆಲ್ಲರಿಗೂ ಗೊತ್ತೈತಿ.
ಕೋಣಿದ ಮಾತದ.
ಬಹಳ ಮಾನಮಾನ ಕಲಾವಿದರು ಬಂದು ಇಲ್ಲಿ ಕಾರ್ಯಕ್ರಮ ಕೊಟ್ಟು ನಿಮ್ಮನ್ನೆಲ್ಲ
ಹೌದು,
ಪವಿತ್ರಗೊಳಿಸಿದಾರ,
ಮನ ತಲ್ಲಣ ಮಾಡಿ ಹೇಗ್ಯಾರ.
ಹೋಗಿದ್ದಾರೆ.
ಹೌದು
ಅದರ ಸರದಿಯಲ್ಲಿ ನಾವು ಕೂಡ ಚಿಕ್ಕ ಕಲಾವಿದರು, ನಮ್ಮ ಜೊತೆಯಲ್ಲಿ ಒಬ್ಬರು ಹಿರಿ ಕಲಾವಿದರು
ಹೌದು
ಬಂದಿದ್ದಾರೆ. ಇವತ್ತಿನ ದಿವಸ
ಹಾ
ನನ್ನಪ್ಪ ಶಾಂತ ಮುತ್ತನ ಜಾತ್ರೆ ಮಾಡಬೇಕಾದ್ರ ಪ್ರತಿ ವರ್ಷಕ್ಕೊಮ್ಮೆ ಎಲ್ಲಾ ಜನಾಂಗದ ಜನ ಸೇರಿ ಇಡೀ ಗ್ರಾಮಸ್ಥರೆಲ್ಲರೂ ಕೂಡಿ ಜೊತೆಯಲ್ಲಿ ಈ ಮನೆಯೊಳಗಿರ್ತಕ್ಕಂಥ ಅವರು ಕಳ್ಳು ಬೆಲೆಗಳೆಲ್ಲ ಮಕ್ಕಳು ಮೊಮ್ಮಕ್ಕಳುಗಳೆಲ್ಲ ಸೇರಿ ಮುತ್ತನ ಜಾತ್ರೆ ಮಾಡಿ ಬಂದಂತ ಜನರಿಗೆಲ್ಲ ಅನ್ನ ಸಂತರ್ಪಣೆ ಮಾಡ್ತೀರಲ್ಲ, ಇದರಂತ ಪುಣ್ಯ ಜಗತ್ತದೊಳಗೆ ಇನ್ನೊಂದಿಲ್ಲ ಅಂತ ಹೇಳ್ತಾರೆ ಮಹಾತ್ಮರು.
ಹಾ ಕೂಡಿ ಹೌದು ಹೌದು ಹಾ ಹಾ ಹೌದು ಹೌದು.
ಜಾತ್ರೆ ಮಾಡೋದು ಮುಖ್ಯ ಅಲ್ಲ ತಮ್ಮ,
ಏನು ಮಾಡುದು ಮುಖ್ಯವ್ರಿ?
ಈ ಜಾತ್ರೆ ಒಳಗೆ ಬಂದಂತ ಜನರಿಗೆ ಮಹಾಪ್ರಸಾದ ಮಾಡೋದು ಬಹಳ ಅದ್ಭುತ, ಅದು ಬಹಳ ಪುಣ್ಯ ಅದ.
ಹೌದು ಹೌದು ಹೌದು.
ಅದಕ್ಕೆ ಹೇಳ್ತಾರೆ ಮಹಾತ್ಮರು, ಅನ್ನ ದಾನಗಳಕ್ಕಿಂತ ಮುನ್ನ ದಾನಗಳಿಲ್ಲ,
ಏನ್ ಹೇಳ್ತಾರೆ ಮಹಾತ್ಮರು? ಇಲ್ಲ ಇಲ್ಲ.
ಅನ್ನಕ್ಕ ಮಿಗಿಲ ಇನ್ನಿಲ್ಲ ಜಗದೋಳು ಅನ್ನವೇ ಪ್ರಾಣ ಸರ್ವಜ್ಞ.
ಆಹಾ
ಜಗತ್ತದೊಳಗ ಅನ್ನ ಪ್ರಾಣದ ಅಂತ ಅನ್ನದಾಸೋಗ ಮಾಡಿ ಕಲ್ಯಾಣದ ಶರಣರೆಲ್ಲರೂ ಜಗತ್ತದೊಳಗೆ ಕಲ್ಯಾಣ ಬಸವ ಕಲ್ಯಾಣ ಅಂತೇಳಿ ಜಗತ್ತದೊಳಗೆ ಶ್ರುತಿ ಸಾರುತ್ತು.
ಹೌದು ಹಾ ಹೌದು.
ಕಾಶ್ಮೀರದಿಂದ ಮೋಳಿಗೆ ಮಾರಾಯ ಬಂದ ಹುಡುಕಾಡ್ಕೊತ್ತ ಕಲ್ಯಾಣ ಪಟ್ಟಣಕ್ಕ.
ಎಲ್ಲಿಗ್ರಿಪ್ಪ? ಹೌದು.
ಯಾಕಂದ್ರ ಅನ್ನದಾಸೋಗ ಪ್ರತಿಯೊಬ್ಬರು ಕುಲಕ್ಕೊಬ್ಬರು ಶರಣರು ಕಲ್ಯಾಣ ಪಟ್ಟಣದೊಳಗ ಚಿಂತಾನ ಕಾಯಕ ಮಾಡಿ ಬಂದು ಪ್ರಪಂಚ ಅನ್ನೋದು ಹೆಂಗದ ಕೇಳಿದ್ರೆ ಆಗಿನ ಕಾಲದಾಗ ಹೆಂಗಿತ್ತು, ಈಗಿನ ಹೆಂಗತ್ತ ಕೇಳಿ ಈಗೆಲ್ಲ ಸ್ವಾರ್ಥಿಗಳಾಗಿ ಬಿಟ್ಟಿದ್ದೇವೆ ನಾವು.
ಹೌದು. ಅವಾಗಿನ ಕಾಲದಾಗ ಹೆಂಗಿತ್ರಿಪ್ಪ?
ಅವಾಗ ನಿಸ್ವಾರ್ಥಿಯ ಶಿವ ಹೇಳ್ತಾರೆ, ಕಾಮ್ಯ ಭಕ್ತಿ ನಿಷ್ಕಾಮ್ಯ ಭಕ್ತಿ.
ಹೌದು. ಹಾ ಹೌದು ಹೌದು.
ಕಾಮ್ಯ ಭಕ್ತಿ ಅಂದ್ರೆ ಭಗವಂತ ನನಗೆ ಇಂಥದ್ದು ಕೊಡ್ಬೇಕು ನೀನು.
ಹಾ
ಇಲ್ಲಿ ಹೇಳಿಲ್ಲ, ಇಲ್ಲಿ ಗತ್ತರಿಗೆಯಲ್ಲಿ ಅಕ್ಕ ಸಾಯಿಲಿ ಅಕ್ಕನ ಗಂಡಗ ನಾ ಮದುವೆ ಮಾಡ್ಕೋಬೇಕು, ಇದು ಕಾಮ್ಯ ಭಕ್ತಿ.
ಬಸಾನಂದು.
ಮುಂದು ಇದು ಕಾಮ್ಯ ಭಕ್ತಿ.
ಹೌದು ಹೌದು
ಇಂಥ ಭಕ್ತಿ ಭಗವಂತಗೆ ಬ್ಯಾಡತ್ತಾರು.
ಹೌದು.
ಬೇಡೋದು ನಿನ್ನ ಕರ್ತವ್ಯ ಅಲ್ಲ, ದುಡಿಯುವುದು ನಿನ್ನ ಕರ್ತವ್ಯ,
ಹಾ, ದುಡಿದು ನಮ್ಮ ಕರ್ತವ್ಯ.
ಬೇಡೋದು ನಿನ್ನ ಕರ್ತವ್ಯ ಅಲ್ಲ.
ಹೌದು,
ನೇ ಮಾಡಂಗ ಮಾಡು, ಭಗವಂತ ಕೊಡಂಗ ಕೊಡ್ತಿರ್ತಾನ,
ನಾ ಮಾಡಂಗ ಮಾಡ್ರೆ ಭಗವಂತ ಕೊಡಂಗ್ ಕೊಡ್ತಾನ.
ಕೊಡಂಗ ಕೊಡ್ತಾನ.
ಅದಂಗ್ರಿಪ್ಪ?
ನೀ ಬೇಕಂತ ಹೇಳಿ ಭಗವಂತನಗ ಪ್ರತಿನಿತ್ಯ ನೀನು ಪ್ರಪಂಚದಲ್ಲಿ ನನಗದು ಬೇಕು, ಹೆಂಡ್ರ ಬೇಕು, ಮಕ್ಕಳು ಬೇಕು, ಭೂಮಿ ಬೇಕು, ಸೀಮಿ ಬೇಕು, ಬೆಳ್ಳಿ ಬಂಗಾರ ಬೇಕು ತಿಳ್ಕೊಂಡು ದಿನಂಪ್ರತಿ ದೇವರಿಗೆ ನೀನು ಬಂದು ಏನು ದಿನಂಪ್ರತಿ ಬೇಡ್ಕೊತ್ತಲ್ಲ
ಹಾ ಹೌದು. ಹಾ, ಎರಡು ತರ ಉದಿ ಕಡೆ ಒಂದೇ ಉದ್ ಕಡೆ ತರ್ತಾ, ಉದ್ ಕಡೆ ಒಂದೇ ಹತ್ತದು, ದೇವ್ರಿಗೆ ಕಂಡಪಟ್ಟಿ ಬೇಡುದು.
ಯಾಕ ಹಿಂಗ?
ನನಗ್ ಬೆಳ್ಳಿ ಕೊಡು, ಬಂಗಾರ ಕೊಡು, ಹೊಲ ಕೊಡು, ಮನೆ ಕೊಡು, ಒಟ್ಟ ಐಶ್ವರ್ಯ ಎಲ್ಲ ಕೊಟ್ಟು ಮರ್ತು ಬಿಡು ದೇವ್ರ ಅಂತ ಹೇಳುದು.
ಹಾ,
ಉದ್ ಕಡೆ ಮಾತ್ರ ಒಂದೇ ಹತ್ತವಣ.
ಹಿಂಗ ನಿಮ್ಮಂತವ್ರು ಬೇಡ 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 ದೇವರುಗಳು ಸಹಿತ ಸಾಲ ಮಾಡ್ಯಾವತ್ತ.
ಹೌದು. ನಮ್ಮಂತಾರ ಬೆಳೆದಕ್ಕಾರ ದೇವ್ರ ಸಾಲ ಮಾಡ್ಯಾವು.
ನಿಮ್ಮಂತವ್ರು ಕೊಡ್ಬೇಕಲ್ಲ, ನಿಮ್ಮಂತವ್ರ ಮಕ್ಕಳು ಬಂದು ಕೂತಿರ್ತೀರಿ, ಮತ್ತೆ ಇಲ್ಲ ಅಂದ್ರೆ ದೇವ್ರ ಸುಳ್ಳು ಬೀಳ್ತಾನ.
ಅದೇ ಅದೇಂಗ್ರಿಪ್ಪ ಅದು?
ಈಗ ಒಂದು ಒದಗಡೆ ಹಚ್ಚಿ ಭಗವಂತ ಕರೆ ನೀ ದೇವರಿದ್ದಂದ್ರ, ಸತ್ಯ ನೀ ಶಾಂತ ಮುತ್ತ ಇದ್ದಂದ್ರ ನನಗ ಮುಂದಣಿಗೆ ಬರೋದ್ರಾಗ ಇಟ್ಟು ಕೊಡ್ಬೇಕಂದ್ರ ನಿನಗ ದೇವರ ನಿಂದ ಬಂದು ಉದ್ಕಡೆ ಹತ್ತವ ನೂರಾಗೆಲ್ಲ ತಿರುಗ ಸತ್ತಳಪ್ಪ ಶಾಂತ ಮತ್ತೆ ಹಿಂಗೆಲ್ಲ ಇಲ್ಲಾಂದ್ರ ಅಪಪ್ರಚಾರ ಮಾಡವಿದ್ದಿ ನೀನು.
ಆಹಾ, ಹೌದು ಹೌದು.
ಅವ್ರ ಯಾಂತ ದೇವ್ರುಗಳು
ಏನ್ರಿಪ್ಪ?
ಅವ್ ದೇವರುಗಳು ಜೋಡಿ ಹುಚ್ಚಿತ್ತಾಗ್ತಿರಲ್ಲ, ಅವ್ ಯಾರು ಮಾಡ್ತಾವ ನೋನ್ ಹಾಳಾಗೋರು ಸುಳಿ ಮಗ ಅಂತೇಳಿ ನಿಮ್ಗೆಲ್ಲ ಸಂಪತ್ತು ಕೊಟ್ಟು ಬಿಡ್ತಾವ.
ಹಾ ಹೌದು, ದೇವ್ರುಗಳು. ಅದಂಗ್ರಿಪ್ಪ ಅದು?
ಹೆಂಗ ತಿರುಪತಿ ತಿಮ್ಮಪ್ಪಗೆ ಎಷ್ಟೋ ಮಂದಿ ಭಕ್ತರು ಹೊಂಟೆ ಹೊಂಟಾರ ಹೊಂಟೆ ಹೊಂಟಾರ,
ಹೆಂಗ್ರಿಪ್ಪ ಅದು? ರಗಡ್ ರಗಡ್ ಮಂದಿ ಹೊಂಟಾರ.
ಹೌದಲ್ಲ?
ಹೌದು
ಮತ್ತ ಮೈಲಾರಲಿಂಗ ಮತ್ತು ತಿರುಪತಿ ತಿಮ್ಮಪ್ಪ.
ಹೌದು.
ಮೈಲಾರಲಿಂಗ 7 ಕೋಟಿ ರೊಕ್ಕ ತಗೊಂಡ ತಿಮ್ಮಪ್ಪನ ಬಳಿ.
ಎಷ್ಟು ಕೋಟಿ?
7 ಕೋಟಿ.
ಹೌದು,
ಎಷ್ಟು?
7 ಕೋಟಿ.
ಮೈಲಾರಲಿಂಗ 7 ಕೋಟಿ ರೊಕ್ಕ ಕೊಟ್ಟನ ತಿಮ್ಮಪ್ಪಗ.
ಹೌದು, 7 ಕೋಟಿ.
ಎಷ್ಟು? ಮೈಲಾರಲಿಂಗ ತಗೊಂಡಿಲ್ಲ, ಮೈಲಾರಲಿಂಗನೇ ತಿಮ್ಮಪ್ಪ ಕೊಟ್ಟಾನ.
7 ಕೋಟಿ.
7 ಕೋಟಿ ರೊಕ್ಕ ಕೊಟ್ಟಾನಂತ.
ಹೌದು ಹೌದು
ಮೈಲಾರಲಿಂಗ ಎಲ್ಲೆಲ್ಲ ಗೊತ್ತಾನೆ? ಈ ಕಡೆ ತೆಳಗೆ ಮಂಗಸೂಳಿ ಮಲ್ಲಯ್ಯ, ತೆಳಗೆ ಯಾದಗಿರಿ ಮಲ್ಲಯ್ಯ, ಹಿಪ್ಪರಗಿ ಮಲ್ಲಯ್ಯ, ಮತ್ತೆ ಎಲ್ಲಾ ಕಡೆ ಸುತ್ತ ಹಾಕಿ ಅಲ್ಲೇನ ಮೈಲಾಪುರದ ಮಲ್ಲಯ್ಯ, ಮತ್ತೆ ಅಲ್ಲಿ ಕಡುವ ಏನದು ಮೈಲಾರ ಮಲ್ಲಯ್ಯ.
ಹೌದು ಹೌದು ಹೌದು.
ಇನ್ನೊಂದೈತಲ್ಲ ಅಲ್ಲಿ ಪುನಃದ ಚೇಜೂರಿ ಗಂಡೊಬ್ಬ, ಅವನು ಮಲ್ಲಯ್ಯನೇ.
ಘೇ ಘೇ.
ಈ ಎಲ್ಲಾ ಸುತ್ತ ಹಾಕಿ ಮಲ್ಲಯ್ಯಗಳು ಅಲ್ಲೆಲ್ಲಾ ಮಲ್ಲಯ್ಯನ ಬಲ್ಲಿ ಎಲ್ಲಾರು ಭಕ್ತರು ಹೊಂಟಾರಪ್ಪ.
ಹಾ
ನನ್ನ ಬಡತಾನ ಹಿಂಗಸು, ನನ್ನ ಬಡತಾನ ಹಿಂಗಸ ತಿಳ್ಕೊಂಡ ಹಿಂಗ ಅವನಲ್ಲಿ ಬೇಡ್ತಿರ್ತಾರ, ತಿರುಪತಿ ತಿಮ್ಮಪ್ಪನಲ್ಲಿ ಬೇಡ್ತಿರ್ತಾರ.
ಹೌದು ಹೌದು.
ಮೈಲಾರಲಿಂಗನ 7 ಕೋಟಿ ರೊಕ್ಕ ಯಾರು ತಗೊಂಡ್ರ ಅಂತ ಕೇಳಿದ್ರ ತಿರುಪತಿ ತಿಮ್ಮಪ್ಪ ತಗೊಂಡನತ್ತ.
ತಿರುಪತಿ. ಹೌದು
ಅದಕ್ಕಾಗಿ ಹೊಳ್ಳಿ ಮೈಲಾರಲಿಂಗ ಕೊಡ್ಲಾಕ್ ಬರಲಾಗೈತೆ. ಯಾಕಂದ್ರ ಯಾವ್ದವ್ರೆಲ್ಲ ಬೇಡ್ಕೊಂಡು ಬರೋರು ಎಲ್ಲಾರ.
ಹೌದು
ಎಲ್ಲಿ ತಿರುಪತಿಗೆ ಹೋದಲ್ಲಿ ಹೋದವರೆಲ್ಲ ಬೇಡ್ಕೊಂಡು ಅವನಿಗೆ ಕೊಟ್ಟು ಕೊಟ್ಟು ಸಾಕಾಗ್ಯದ.
ಹೌದು
ಈಗ ಏನ್ ಮಾಡಕತ್ತಾನ, ಹೋದವ್ರಿಗೆ ಕೂದಲ ತಗೊಳಕತ್ತಾನ ಈಗ.
ಹೆಂಗಾರೆ ಮಾಡಿ ಮುಟ್ಟಿಸ್ಬೇಕಂತಂದು
ಮೈಲಾರಲಿಂಗ ಸಾಲ ಮುಟ್ಟಿಸ್ಬೇಕಲ್ಲ,
ಕೂದ್ಲ ತಗೊಂಡ್ರು.
ಸಾಲ ಮುಟ್ಟಲ್ದು ಮೈಲಾರಲಿಂಗಂದು.
ಹೌದು ಹೌದು.
ಮಲ್ಲಯ್ಯರು ಹೇಳ್ಕೊಟ್ಟೆ ಅನ್ನೋದು ಬಿಡಲ್ಲ ಈಗ.
ಇವ್ರು 7 ಕೋಟಿ 7 ಕೋಟಿ ಗೇ ಗೇ.
ಹಂಗ ಜಗತ್ತಿನೊಳಗೆ ಬೇಡಲಾರ, ಬೇಡಲಾರದೆ ದೇವರು ಕೊಡ್ತಾನ.
ಹೌದು. ಹಾ
ಇದು ನಿಷ್ಕಾಮ್ಯ ಭಕ್ತಿಯಿಂದ ನೀನು ದುಡಿ.
ಹೌದು.
ಈ ಸತ್ಸಂಗದಾಗ ನೀನು ಇದು ಕಾಯಕ ಮಾಡ್ತೀವಿ ದಿನಂಪ್ರತಿ ನಾವು.
ಹಾ
ನಮಗೆ ದೇವರ ಚನ್ನಬಸಪ್ಪನವರು ಹಾಡಿದ್ರು.
ಹೌದು
ನಮಗಿಂತ ಪೂರ್ವದಲ್ಲಿ ಒಂದು 80 ವರ್ಷ ಪೂರ್ವದಲ್ಲಿ ಹಾಡಿದಾರ.
ಹೌದು ಹೌದು.
ಅವರು ಬೆಳ್ಳ ತಲೆ ಮೇಲೆ ಹೊತ್ತುಕೊಂಡು ನಡೀತಾ ನಡೀತಾ ಹೋಗಿ ಎಲ್ಲಿ ಕಾರ್ಯಕ್ರಮ ಕೊಡ್ತಾರ ಅಲ್ಲಿ ಬೆಳಗಾನ ದಿಮ್ಮಿಟ್ಟು ಹಾಡೋದು.
ಹಾ ಹೌದು
ಒಯ್ದು ದಿಮ್ಮಿಟ್ರಂದ್ರ ಕಾಲಾಮರ್ ತಕೊಂಡೋಗಿ ದಿಮ್ಮಿನ ಮುಂದೆ ಕೂತಾರಂದ್ರ ಹೊಳ್ಳಿ ಮಂಗಳ ಆಗುತ್ತಾನೆ ಹೇಳ್ತಿದ್ದಿಲ್ಲ.
ಹೌದು ಹೌದು.
ನಾನು ಬೆಳಗಾನ ಹಾಡಿರ್ತಕ್ಕಂಥ ರೊಕ್ಕ ಮುಂಜಾನೆ ಕೊಟ್ಟಿರ್ತಕ್ಕಂಥ ದಕ್ಷಿಣ ಎಲ್ಲಾ ಕೂಡಿ ಆ ಗುಡಿಗೆ ಕೊಟ್ಟು ಮತ್ತು ಬೆಳ್ಳ ತಲೆ ಮೇಲೆ ಹೊತ್ತುಕೊಂಡು ಬಂದು ಬಿಡೋರು.
ಬಂದು ಬಿಡ್ತಿದ್ರು. ಹೌದು
ಹಿಂಗವರು ಕಾಮ್ಯ ಭಕ್ತಿ ಮಾಡಲಿ, ನಿಷ್ಕಾಮ್ಯ ಭಕ್ತಿ ಮಾಡಿದ್ರು. ಅದಕ್ಕಾಗಿ ಕಲಿಯುಗದೊಳಗ ಬೀಜ ಬಿತ್ತಲಾರ್ದೆ ಬೆಳಿ ಬೀಳದ ಜೀವರು ಚನ್ನಬಸಪ್ಪಗೌಡ.
ಹೌದು ಹೌದು. ಕಲಿಯುಗದಾಗ ಗುಡಿ ಕಟ್ಕೊಂಡ್ ಕೂತಾರ ಅವ್ರೀಗ.
ಇವರೆಲ್ಲ ಬೇಡಲಾರದವರು, ನಾವೆಲ್ಲ ಬೇಡ್ಕೊಳ್ಳೋರು.
ಹೌದು ಹೌದು ಹೌದು. ನಾವು ಬೇಡ್ಕೊಳ್ಳೋರೆ.
ಇಲ್ಲಿ ಗುಡಿ ಮುಂದೆ ಕೂತಿರ್ತಾರಲ್ಲ ಭಿಕ್ಷುಕರು, ಅವರಿಗೆ ನಮಗೇನು ಪರಕೆ ಇಲ್ಲ.
ಹೌದು. ಅವ್ರ ಪಾಡ ಅವ್ರ ಬೇಸಿ ನಾವು ಹೇಸಿ.
ಅವರು ಸ್ವಲ್ಪ ಸ್ವಲ್ಪ ಬೇಡ್ತಾರ, 10 ರೂಪಾಯಿ 20 ರೂಪಾಯಿ.
ಹೌದು.
ನೀನು
ನಾ ಕಂಡ ಬಿಡಿ ಬರ್ತಾರೆ 10,000 ಮ್ಯಾಗೆ ನಂದು.
ಅದಕ್ಕೆ ಗವಿಸಿದ್ದೇಶ್ವರಪ್ಪ ಹೇಳ್ತಾನ, ಹೊರಗಿರ್ತಕ್ಕಂಥವ್ರು ಸ್ಟೇಟ್ ಲೆವೆಲ್ ಬೇಡ್ಕೊಳ್ಳೋರತ್ತ, ಒಳಗೆ ಹೋದವರು ಅಂತರ್ ಸ್ಟೇ ಏನದ ರಾಷ್ಟ್ರ ಮಟ್ಟದಲ್ಲಿ ಬೇಡ್ಕೋತಾರತ್ತವ್ರು.
ಹೆಂಗ್ರಿಪ್ಪ ಅದು?
ಅಂದ್ರೆ
ಹೌದು, ಹೆಚ್ಚಿನ ರೀತಿಯಲ್ಲಿ ಬಿಡ್ಕೊಳ್ಳೋರು ಇವರು.
ಹಾ, ಅವ್ರು ಕಾಸ್ಟ್ಲಿ ಬೇಡ್ಕೊಳ್ಳೋರತ್ತ, ಇವರು ಸಿಂಪಲ್ ಆಗಿ ಬೇಡ್ಕೊಳ್ಳೋರು. ಎಲ್ಲಾರು ಜಗತ್ತೊಳಗೆ ಬೇಡ್ಕೊಳಕ್ ಬಂದವ್ರು ಅಂತ ಹಿಂಗ್ ಹೇಳ್ತಾರ ಅವ್ರು.
ಹೌದು ಹೌದು.
ಎಲ್ಲಿ ಇವತ್ತು ದಿನ ನಮ್ಮ ಗೊರನಾಳ ಕಲಾ ಸಂಘದವರು ಒಂದು ಪ್ರಪಂಚ, ಮಾಯಾ ಪ್ರಪಂಚ, ಇನ್ನೊಂದು ದಿವ್ಯ ಪ್ರಪಂಚ, ಇವೆರಡು ವಿಷಯಗಳನ್ನಿಟ್ಟಾರ.
ಹಾ ಹೌದು ಹೌದು.
ಮಾಯಾ ಪ್ರಪಂಚ ಮತ್ತು ದಿವ್ಯ ಪ್ರಪಂಚ ಇವೆರಡು ಬಹಳ ಮುಖ್ಯ.
ಹಾ ಒಟ್ಟು ಎರಡು ಪ್ರಪಂಚನೇ.
ಎರಡು ಪ್ರಪಂಚನೇ.
ಹೌದು.
ಹೆಂಗ?
ಒಟ್ಟು ಒಳಗೆ ಹೋಗಿ ಬಿದ್ದು ಒದ್ದಾಡಿ ಬಂದು ಬರುದು, ಇದ್ರಾಗ
ಇದು ಮಾಯಾ ಪ್ರಪಂಚ.
ಒದ್ದಾಡಿ ಬರುದು.
ದಿವ್ಯ ಪ್ರಪಂಚ ಅಂದ್ರೆ ಏನು?
ಹೆಂಗ್ರಿಪ್ಪ ಅದು?
ನಾವು ತಾಯಿ ತಂದೆ ಹೊಟ್ಟಿಲೆ ಹುಟ್ಟುವುದು, ಓರ್ ಹೊರಗೊಂದು ಮಠ ಕಟ್ಟೋದು,
ಹುಟ್ಟುದು, ಮಠ ಕಟ್ಟುದು, ಲಗ್ನ ಬಿಟ್ಟ.
ಬಂದಂತ ಭಕ್ತರಿಗೆಲ್ಲ ಶಿಷ್ಯ ಬಳಗಕ್ಕೆಲ್ಲ ಜ್ಞಾನದ ಮಾರ್ಗ ಹೇಳುದು, ಆ ಶಿಷ್ಯರಿಗೆ ಒಂದೊಂದು ಮಠ ಮಾಡಿಡೋದು, ಇದು ದಿವ್ಯ ಪ್ರಪಂಚ.
ಹೌದು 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 ಹೌದು.
ಇದು ಈಗ ಎಲ್ಲಪ್ಪ ಮಹಾರಾಜರು ಸಿದ್ಧಲಿಂಗ ಗುರುಗಳಾಗಿ ಹೋದ್ರಲ್ಲ, ಸಿದ್ಧಲಿಂಗನ ಕೈಗಟ್ಟ ಮಂದಿ ಶಿಷ್ಯರಿದ್ರಲ್ಲ, ಅವರೆಲ್ಲ ದಿವ್ಯ ಪ್ರಪಂಚ ಮಾಡ್ತಾ ಬಂದ್ರು.
ಹಾ ಹೌದು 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 ಹೌದು
ನಾವು ನೀವು ಮಾಡಿದ್ದು ಮಾಯಾ ಪ್ರಪಂಚ.
ಹೌದು ಹೌದು.
ಮಾಯಾ ಪ್ರಪಂಚ ಮಾಡಕ್ಕೆ ಎಲ್ಲರಿಗೆ ಬರ್ತದೆ, ಕರೆ ದಿವ್ಯ ಪ್ರಪಂಚ ಮಾಡಕ್ಕೆ ಯಾರಿಗೆ ಬರಂಗಿಲ್ಲ.
ಬರಂಗಿಲ್ಲ. ಹೌದು ಹೌದು.
ದಿವ್ಯ ಪ್ರಪಂಚ ಮಾಯಾ ಪ್ರಪಂಚ ಹೆಂಗದ ಕೇಳು.
ಹೆಂಗ್ರಿಪ್ಪ ಎರಡಕ್ಕೂ ವ್ಯತ್ಯಾಸ ಏನದ?
ಒಬ್ಬ ಊರಾಗ ಸಾಲ ಮಾಡಿ, ಸಾಲಗಾರರು ಬಹಳ ದಿನಂಪ್ರತಿ ಮನೆಗೆ ಬಂದು ಕಾಟ ಕೊಡ್ಲಕತ್ತ, ದಿನಂಪ್ರತಿ ಬಂದು ಕಾಡ್ಲಕತ್ತ, ಎಂದು ಕೊಡ್ತಿ ಎಂದು ಕೊಡ್ತಿ ಹಿಂಗ್ ಕೇಳಿ.
ಹೌದು, ಹಾ
ಯಾಕಂದ್ರೆ ಹೊಳ್ಳಿ ಕೊಡೋ ಪರಿಸ್ಥಿತಿ ಇರ್ಲಿಲ್ಲ, ಕಂಡಾಪಟ್ಟಿ ಸಾಲ ಮಾಡ್ಕೊಂಡ. ಇನ್ ಯಾರು ಮಾಡದ ಒಂದೇ ದಾರಿ ಉಳಿತು.
ಹಾ
ಈ ಪ್ರಪಂಚನ ಸಾಕು, ಅವನು ಸಾಲ ಬಹಳ ಆಯ್ತು, ಇನ್ನು ಸಾಧು ಆಗ್ಬೇಕಂದತ್ತವ.
ನೋಡೋಣ.
ಸಾಲ ಬಹಳ ಆಯ್ತು, ಸಾಧು ಆಗ್ಬೇಕಂತ ತಿಳ್ಕೊಂಡು ದೊಡ್ಡದೊಂದು ಕಾವಿ ಇಟ್ಟುಕೊಂಡ ಊರ ಬಿಟ್ಟು ಹೋದವ.
ಹೌದು. ಹಾ
ಕಾವಿ ಹಾಕೊಂಡು ಯಾವ ಗುರುವಿನ ದೀಕ್ಷಾ ತಗೊಳ್ಳಿಲ್ಲ, ಸಾಲ ಆದ ಸಂಬಂಧ ಸಾಧು ಆದ.
ಹೌದು ಹೌದು.
ದೊಡ್ಡದೊಂದು ಕಾವಿ ಹಾಕೊಂಡ ಹೋದ. ಒಂದ 6 ತಿಂಗಳ ಮನೆ ಕಡೆನೇ ಬರ್ಲಿಲ್ಲ. ಸಂಚಾರ ಮಾಡ್ಕೊತ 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 ಹಿಂಗ ಇದ ಮಳೆಗಾಲದಿಂದಾಗ ಇದು ಬೀಜ ಗೊಬ್ಬರದಾಗ ಈ ಸದ ಪರಿಸ್ಥಿತಿ ಹೆಂಗೈತಿಲ್ಲ, ಎಂತ ಟೈಮ್ದೊಳಗ ಅವ ತನ್ನ ಊರು ಬಿಟ್ಟು ಹೋದ.
ಹಾ
ಒಂದ್ 5, 6, 7 ತಿಂಗಳಾಯ್ತು. ಮುಂದೆ ಸಂಚಾರ ಮಾಡ್ಕೊತ ಊರು ತಿರ್ಕೋತ ವಸ್ತಿ ಮಾಡ್ಕೊತ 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 ಉಗಾದಿ ಟೈಮದೊಳಗ,
ಮತ್ತ ಮಾಸರ ಕಡೆ ಬಂದ.
ಉಗಾದಿ ಟೈಮದೊಳಗ ಎಲ್ಲಾರು ಶ್ರೀಶೈಲಕ್ಕೆ ಹೋಗಿದ್ರು. ಆ ಶ್ರೀಶೈಲಕ್ಕೆ ಹೋಗುವಂತ ಜನರನ್ನ ನೋಡಿ ಅವ್ರ ಜೋಡಿ ಕೂಡಿ ಅರ್ಧ ದಾರಿಗೆ ಹೋಗಿ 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 ಮುಂದೆ ಹೋಗಿ ಏನ್ ಮಾಡತ್ತ, ಶ್ರೀಶೈಲ ಬೆಟ್ಟದೊಳಗ ಒಂದು ಏನದು ಗುಡ್ಡದಾಗ ಒಂದು ಬಿದಿರು ಗಡ್ಡಿ ನೆಳ್ಳಿ ಕೂತ. 6-7 ತಿಂಗಳ ಕಷ್ಟ ಇಲ್ಲ ಏನಿಲ್ಲ, ಗಡ್ಡಗಳು ಉದ್ದು ಬಂದಾವ.
ಹೌದು ಹೌದು
ಕಾವೇರಿ ತುಂಬಾ ಹಾಕ್ಯಾನ. ಇಲ್ಲಿ ಹೆಂಡತಿ ದಿನಂಪ್ರತಿ ಬಂದು ಕೇಳತ್ತೆ, ಎಲ್ಲಿ ಹೋಗ್ಯಾನವ ನಿನ್ನ ಗಂಡ, ಎಲ್ಲಿ ಹೋಗ್ಯಾನ ಅಂದ್ರೆ ನನಗೂ ಗೊತ್ತಿಲ್ಲ. ಯಾಕಂದ್ರೆ ಹೆಂಡತಿ ಕೇಳಿ ಗಂಡ ವ್ಯವಹಾರ ಮಾಡಿಲ್ಲ, ಮತ್ತೆ ಕೊಡೋರೆ ಕೇಳೋರೆ ಹೆಂಗ್ ಕೇಳ್ತಾರ ರೊಕ್ಕ ಹಾಕಿ ಹೆಣ್ಮಗಳಿಗೆ ಕೇಳಿಲ್ಲ, ಕೇಳಕ್ ಬರ್ಲಿಲ್ಲ.
ಹೌದು. ಕೇಳಕ್ ಬರಂಗಿಲ್ಲ, ಹೌದು.
ಆ ಹೆಣ್ಮಗಳನ್ನು ಸಾಲ ಮಾಡಿ ಊರಲ್ಲಿ ಬಿಟ್ಟು ಹೋದ. ಅವ್ರ ಗಂಡಸರ ಗಂಡ ಅಂದ್ರೆ ಒಂದು ಸಾಲನೆ.
ಹೌದು.
ಯಾರ ವಿಚಾರ ಮಾಡಿ ಏನಾರ ಗೊತ್ತಾಡಿ ಅಪ್ಪ ಏನ ಅಂದು ದುಡಿದು ಮುಟ್ಟಿಸ್ತೀವಿ ಹೆಂಗಸರ್ಗತ್ಲೆ ಊರು ಬಿಟ್ಟು ಹೋಯ್ತು, ಯಾಕೆ ಹೋಗಲಕ್ ಇದ್ದಂಗ ಮಾಡಿದ್ರ ಸಂಸಾರ ತಿಳ್ಕೊಂಡು ಎರಡು ಮಕ್ಕಳು ತಗೊಂಡು ದಿನಂಪ್ರತಿ ಒಬ್ಬರು ಹೊಲಕ್ಕೆ ಕೂಲಿ ಹೊಂಟ್ಲು.
ಹೌದು ಹೌದು.
ಹೆಂಗ ಕಾಯಕ ಮಾಡ್ಕೋತ 5-6 ತಿಂಗಳು ದುಡಿದ್ಲು. 10-12 ಸಾವಿರ ರೂಪಾಯಿ ಅದು, ಒಂದ್ 20,000 ರೂಪಾಯಿ ಅದು.
ಹೌದು ಹೌದಾ?
ಅದ್ರ ಮ್ಯಾಲಕ್ಕಿನ ಮನೆ ಪ್ರಪಂಚ ನಡೀತು. ಮಕ್ಕಳದೆಲ್ಲ ಆ ತೆಗೆದು ಹಾಕೋದು, ಮಕ್ಕಳಿಗೆ ಉಣಿಸೋದು, ತಿನ್ಸೋದು, ತೋರಿಸೋದು, ಹಿಂಗೆಲ್ಲ ನಡೀತಾಕಿನ ಪ್ರಪಂಚ ಸುಗಮವಾಗಿ ಸಾಗುತ್ತು.
ಹೌದು.
ಮುಂದೆ ಉಗಾದಿ ಸೀಸನ್ದಾಗ ಜ್ವಾಳ ಫಳ ಎಲ್ಲ ರಾಶಿ ಮಾಡಿದ್ರು. ಆಕಿನ ಸಂಗಟ ಇದ್ದಿರ್ತಕ್ಕಂಥ ನೆರಮನೆ ಹೊರಮನೆ ಹೆಣ್ಮಕ್ಳು
ಏನ್ ಮಾಡ್ತಾರೆ ಹೆಣ್ಮಕ್ಳು?
ಸಿರಸಾಲಕ್ಕೆ ಪಾದಯಾತ್ರೆ ಹೊಂಟ್ರ ಎಲ್ಲಾರು ಊರನವರು. ಮತ್ತೆ ನೀನು ಬರ್ತಿದ್ದೆ ಅಂದ್ರೆ ಬಾ, ಕೂತ್ ಏನ್ ಮಾಡ್ತಿ, ಎಷ್ಟು ದಿನ ಕೂಲಿ ಮಾಡಿ ಸುಮ್ಮ ಹೋಗಿ ಸಿರಿಸೈಲ ಮಲ್ಲಯ್ಯನ ದರ್ಶನ ಮಾಡ್ಕೊಂಡು ಬರೋಣ, ಜನ್ಮ ಪವಿತ್ರ ಆಗ್ತತಿ, ಹೋಗಿ ಬರೋಣ ತಿಳ್ಕೊಂಡು ಎಲ್ಲ ನೆರಮನೆ ಹೊರಮನೆ ಎಲ್ಲ ಹೆಣ್ಮಕ್ಳು ಬಂದ ಹೆಣ್ಮಗಳು ತಯಾರು ಮಾಡಿದ್ರು.
ನಮ್ಮ ಜೋಡ. ಹೌದು. ಹಾ ಅವಾಗ
ಆಯ್ತು, ಇಟ್ಟು ದಿನ ದುಡ್ದ ಒಂದ್ 4 ದಿನ ಹೋಗಿ ಬಂದ್ರಂತ ಸಿರಸೈಲ ಕಡೆ ತಿಳ್ಕೊಂಡು ಪಾದಯಾತ್ರೆ ಹೋಗ್ಬೇಕು ತಿಳ್ಕೊಂಡ ಹೆಣ್ಮಗಳು ಎಲ್ಲಾ ಊರನವ್ರ ಸಂಗಟ ಬೆನ್ನ ಹತ್ತಿ ಪಾದಯಾತ್ರೆ ನಡ್ಕೋತ ಹೊಂಟ್ಲು.
ಹೌದು ಹೌದು.
ಆದ್ರು ಅವರು ವಸ್ತಿ ಮಾಡ್ಕೊತ ಊರು ಕಂಡ ಏನೋ ಹೊತ್ತು ಮುಳುಗಲು ವಸ್ತಿ ಮಾಡ್ಕೊತ ಹಂಗ ನಡೀತಾ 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 ಒಂದ 10-12 ದಿವಸಕ್ಕೆ ಹೋಗಿ ಅದ ಶ್ರೀಶೈಲದ ಬೆಟ್ಟಕ್ಕೆ ತಲುಪಿದ್ರು.
ಸ್ವಾಮಿ ಕೂತ ಜಾಗದಲ್ಲಿ.
ಹಾ, ಎಲ್ಲಾರು ಶ್ರೀಶೈಲ ಬೆಟ್ಟಕ್ಕೆ ತಲುಪಿದ್ರು. ಮುಂದೆ ಅಲ್ಲಿ ಕಾಲದಾರಿಗಳು ಬರ್ತಾವ, ಈಗ ಆ ರೋಡ್ಗಳು ಇರಲ್ಲ. ಮುಂದೆ ಆ ಶ್ರೀಶೈಲ ಬೆಟ್ಟಕ್ಕೆ ಹತ್ತಿಂದ
ಹಾ, 12 ಹಳದಾರ ನಡಿಬೇಕಾಗಿತ್ತು.
ನಡಿಬೇಕಾಗ್ತತಿ.
ಹೌದು ಹೌದು ಹೌದು.
ಅದು ಒಂದು ಸಿಂಗಲ್ ದಾರಿ ಇತ್ತು, ಹಂಗ ಗುಡ್ದ ಹಾಯ್ಸಿ ಹೊಳ್ಳಾಡ್ಕೊತ ಹೊಳ್ಳಾಡ್ಕೊತ.
ತೆಗ್ಗ ಏರ ತೆಗ್ಗ ಏರ.
ಹಾ, ಹಿಂಗೆ ಎಲ್ಲಾರು ಹೊಂಟ್ರು.
ಹೌದು.
ಎಲ್ಲಾರು ಹಿಂದಿನ ಹೆಣ್ಮಗಳು ಹೊಂಟ್ಲು. ಈ ಸ್ವಾಮಿಯಲ್ಲಿ ಆ ಜನ ಹೋಗುವಂತ ದಾರಿಯಾಗೆ ಅಗದಿ ಒಂದು ಬಡ್ಡ ಒಂದು ಸಣ್ಣದೊಂದು ಕಂಬಳಿ ಹಾಸ್ಕೊಂಡು ಗಡ್ಡ ಬಿಟ್ಟುಕೊಂಡು ಕೂತಿದ್ದ. ಜನ ಹೋಗ್ತಿತ್ತು, ಅವನಿಗೆ ನಮಸ್ಕಾರ ಮಾಡ್ತಿತ್ತು. ಯಾರು 1 ರೂಪಾಯಿ 2 ರೂಪಾಯಿ ಹೋಗಿತ್ತಿದ್ರು, ನಮಸ್ಕಾರ ಮಾಡ್ತಿದ್ರು, ಹಂಗೆ ಹೋಗ್ತಿದ್ರು.
ಅವ್ ಹಂಗೆ ತತಸ್ತು ತತಸ್ತು ಯಪ್ಪ ಹೋಗ್ಲಿ ಹೋಗ್ಲಿಕ್ಕಿರ್ಬೇಕ್ರಿ ಅವ.
ಹಾ, ನಿನ್ನಂತ
ಹೌದು, ಮತ್ತೆ ರೊಕ್ಕ ಬರ್ತಾವ್ರ ಯಾರು ಬಿಡ್ತಾರ ಅನ್ನೋ ಚರ್ಮನ.
ಹಂಗ ಎಲ್ಲಾರು ನಮಸ್ಕಾರ ಮಾಡ್ತಿದ್ರು, ಹೋಗ್ತಿದ್ರು.
ಹೌದಾ?
ಮುಂದ ಒಂದು 4-5 ದಿವಸ ಆದ ಬಳಿಕ ಅವ ಕೂತ 4-5 ದಿವಸ ಆದ ಬಳಿಕ ಇವ್ರು ಬಂದ್ರು ನೋಡು, ಯಾನು ಮಾಶಾಳದವ್ರು ಹೊಂಟಿದ್ರು. ಊರಾನವ್ರಿಗೆ ಕೂನ ಹಿಡ್ದ ಇವ.
ಹೆಣ್ಮಕ್ಳು.
ಊರಾನವ್ರಿಗೆ ಕೂನ ಹಿಡ್ದ, ಅಲ್ಲೆಲ್ಲ ನಮ್ಮೂರವ್ರು ಬಂದ್ರಲ್ಲಪ್ಪ, ಯಾ ಕೂನ ಹಿಡಿತಾರೆ ಏನ್ ಮಾಡ್ತಾರ ತಿಳ್ಕೊಂಡವ ಗಡ್ಡಾರಿ ಬಿಟ್ಟಿದ್ದ, ಕಂಡಪಟ್ಟಿ ಮಾರಿ ಕೂನ್ ಸಿಗ್ಲಿಲ್ಲ. ಮ್ಯಾಗ ಕಾವಿ ಹಾಕಿದ್ದ, ಮ್ಯಾಗ ಜಟ ಬೆಳೆದಿತ್ತು, ನೋಡ್ಲಿಕ್ಕೆ ತೆಳ್ಳಗಾಗಿದ್ದ.
ಹೌದು
ಐತೆ ಎಲ್ಲಾರು ನಮಸ್ಕಾರ ಮಾಡ್ಬಿಟ್ರ. ಈ ಸಾಧುಗಳವ್ರು ಯಾರು ದಿಟ್ಟಿಸಿ ಕಂಡಿಡಿಬೇಕು, ಯಾರು ಕಂಡಿಡಿಲಿಲ್ಲ.
ಹೌದು.
ಈ ಮಾಶಾಳದವ್ರು ಎಲ್ಲಾರು ಸಾಮಾರಿ ಸಾಮಾರಿ ಹೊಂಟ್ರು. ಅವ್ರ ಸರ್ದಿಯಲ್ಲಿ ಅವ್ರ ಹೆಂಡ್ತಿನ ಬಂದು ಪಟ್ನಿ ಕಾಲಿಡದಂಗೆ ನಮಸ್ಕಾರ ಮಾಡ್ತಿದ್ರು. ಪಟ್ನೆ ರಟ್ಟಿ ಹಿಡ್ದ ಹೆಡ್ತಿಗ ಅವ.
ನೋಡ್ರಿ ಕೂನ ಹಿಡ್ದ.
ಪಟ್ನೆ ರಟ್ಟಿ ಹಿಡಿದು ಮಕ್ಕಳೆಲ್ಲ ಆರಾಮದ ಅವತ್ತು ಕೇಳತ್ ಮಗ.
ಹೌದಾ?
ಹಾ,
ಅವ್ ಗಂಡ ಗಬ್ರು.
ಇಂಥವ್ರಿಗೆ ಸಾಧು ಅಲ್ಲಕ್ ಬರಂಗಿಲ್ಲ, ಇವ್ರಿಗೆ ದಿವ್ಯ ಪ್ರಪಂಚ ಮಾಡಕ್ಕೂ ಬರಂಗಿಲ್ಲ.
ಮತ್ತೆ ಎಂತಾರಿ ಸಾಧು ಅನ್ಬೇಕ್ರಿಪ್ಪ? ಹೌದು
ಸಂಸಾರ ವ್ಯಾಮ ಅಳಿಬೇಕಾದ್ರೆ ಅಷ್ಟು ಸುಲಭ ಅಲ್ಲ, ಹೌದಲ್ಲ?
ಹೌದೌದು ಹೌದು.
ಅದಕ್ಕೆ ಹೇಳ್ತಾರ, ಸಾಧು ಆಗಬೇಕಾದ್ರೆ ಮೊದಲ ಸಾಧನೆ ತಿಳಿಬೇಕು, ಹೌದಲ್ಲ?
ಆಹಾ. ಹೌದು ಹೌದೌದು.
ಸಾಧನೆ ಮಾಡಬೇಕು, ಬಂದಂತ ಶಿಷ್ಯರಿಗೆ ಬೋಧನೆ ಮಾಡುವಂತ ಶಕ್ತಿ ಅವನಲ್ಲಿ ತುಂಬಿರಬೇಕು.
ತೊಂದಿರ್ಬೇಕು.
ಆವಾಗ ಅವನಿಗೆ ಗುರು ಆಗ್ಲಕ್ ಬರ್ತೈತಿ, ಸಾಧು ಆಗ್ಲಕ್ ಬರ್ತೈತಿ.
ಹೌದು.
ಇವತ್ತಿನ ದಿವಸ ನಮಗ ದಿವ್ಯ ಪ್ರಪಂಚ ಜಗತ್ತದೊಳಗ ಶ್ರೇಷ್ಠ ಐತಿ ಅಂತ ಹೇಳಿ ದಿವ್ಯ ಪ್ರಪಂಚ ಮಾಡಿ ಬಹಳಷ್ಟು ಮಂದಿ ಜಗತ್ತದೊಳಗ ಮುಕ್ತಿ ಹೊಂದಿದಾರ.
ಹಾ. ಹೌದು ಹೌದು
ಇನ್ನ ಮಾಯಾ ಪ್ರಪಂಚ ಮಾಡಿ ಹೆಂಡತಿ ಸಂಗಟೆ ಯಾರು ಮುಕ್ತಿ ಹೊಂದ್ಯಾರ? ಇದು ಮಾಯಾದ ಬಜಾರ ತಗೊಂಡು ಯಾರು ಹೋಗ್ಯಾರ ಅಂತಕ್ಕಂಥದ್ದು ಅವ್ರು ಹೇಳಿ.
ಹೌದು.
ನಾ ಹೇಳಿದಲ್ಲೀಗ ದಿವ್ಯ ಪ್ರಪಂಚ ಮಾಡಿ ಲಕ್ಷಣದ ಸಿದ್ಧಲಿಂಗ, ಮುಗುಳ ಕೊಡದ ಎಲ್ಲಾ ಲಿಂಗ, ಹೌದಲ್ಲ?
ಹಾ. ಹೌದು.
ಬಹಳಷ್ಟು ಜನರು ಮುಂದಿನ ಸಂಜೆಯೊಳಗ ಈ ದಿವ್ಯ ಪ್ರಪಂಚದಲ್ಲಿ ಏನೈತೆ ಅಂತಕ್ಕಂಥದ್ದು ಒಂದೊಂದು ವಿಷಯ ಮಾರ್ಮಿಕ ಆಗಿರ್ತಕ್ಕಂಥ ಮಾತುಗಳನ್ನು ಹೇಳುವುದು. ಯಾಕಂದ್ರ ಒಂದು ಹಾಲು ಮತ್ತು ಬೆಳಗ್ಗೆ ಎಲ್ಲಾರ ಅಪ್ಪಣೆ ತಗೊಂಡು ಎಲ್ಲಾರಿಗೆ ತಿಳಿಯುವಂಗ ಒಂದು ಪ್ರಶ್ನೆ ಮಾಡಿದ್ದಾರೆ.
ಯಾಕ್ರಿಪ್ಪ? ಹಾ. ಮಾಡ್ಯಾರಿಪ್ಪ ಪ್ರಶ್ನೆ.
ಏನು ಪ್ರಶ್ನೆ ಮಾಡ್ರ? ಹಾಲು ಮತ್ತದಾಗ ಒಬ್ಬಕ್ಕೆ ಹೆಣ್ಮಗಳು ಗಿಡದ ಸಂಗಟ ಮದುವೆ ಆಗ್ಯಾಳ.
ಹೌದು.
ಅದು ಗಿಡ ಯಾವುದು, ಯಾವ ಹೆಣ್ಣು ಮಗಳು ಅಂತಕ್ಕಂಥ ಮಾತನ್ನು ಕೇಳಿದಾರ.
ಕಾರಣೇನು?
ಕಾರಣ ಏನು ಅಂತಕ್ಕಂಥ ಮಾತು ಕೇಳಿದಾರ. ನಮಗೂ ಗೊತ್ತಿದ್ದುದು ಈ ಹಾಲು ಮತ್ತದೊಳಗ ಪೂರ್ವದಲ್ಲಿ ಅತಿವರ್ತ ಪತಿವರ್ತ ಅಂತಕ್ಕಂಥ ಹೆಣ್ಣು ಮಗಳು ಆ ಮರದ ಸಂಗಟ ಮದುವೆ ಆಗ್ಯದ.
ಹೆಣ್ಣು ಮಗಳು ಹೌದು.
ಅವರಿಂದ ಬಹಳ ಬರಮದೇವರ ಹುಟ್ಟಿ ಬಂದ ಅಂತಕ್ಕಂಥ ವಿಷಯ ನಮಗಿಷ್ಟು ಗೊತ್ತೈತಿ.
ಹೌದು ಹೌದು.
ಇದು ಅಲ್ಲ, ಮತ್ತ ಮಾಳಿಂಗರಾಯನ ಕಾಲಕೀರ್ತಿಲಿ ಯಾರ್ಯಾರೇ ಆಗಿದ್ದು ನಿಮಗ್ ಗೊತ್ತಿತ್ತು ಅಂದ್ರೆ ನೀವು ಹೇಳ್ಬೋದು. ಯಾಕಂದ್ರ ಹಾಲು ಮತ್ತದೊಳಗ ಬಹಳಷ್ಟು ದಾರಿಗಳದಾವ, ಬಹಳಷ್ಟು ವಿಷಯಗಳದಾವ.
ಹೌದೌದು.
ಇದು ಎಷ್ಟೋ ಮಂದಿ ಹಿಂದಕ್ಕೆ ನಮ್ಮ ಹಿರಿಯರೆಲ್ಲ ಹಾಡಿ ಹೋಗಿದ್ದಾರೆ. ಎಷ್ಟೋ 10 ತಲೆ 30 3 ತಲೆ ಮುಗಿದು ಹೋಗ್ಯಾವ.
ಹೌದು ಹೌದು.
ಎಲ್ಲಾರು ಹಾಡ್ಕೊತ ಬಂದಾರೆ, ಯಾರು ಮುಗಿಸಿಲ್ಲ. ನಾವು ಎಷ್ಟೋ ದಿನ ಹಾಡ್ತೇವೆ, ನಾವು ಮುಗಿಸಂಗಲ್ಲ, ಯಾರು ಮುಗಿಸುದಿಲ್ಲ. ಇದು ಮುಗಿ ಕತ್ತಿನೂ ಅಲ್ಲ, ಇದು ದೊಡ್ಡದಾದ ಸುಡಿಗಿ.
ಅಲ್ಲ ಅಲ್ಲ. ಹೌದು.
ಯಾರಿಗೆ ನಿಲ್ಕಿಲ್ಲ ಇದು. ಸುಮ್ಮನೆ ಯಾರ್ಯಾರಿಗೆ ಎಟ್ಟೆಟ್ಟು ತಿಳಿದ ಅಟ್ಟಟ್ಟು ಜಗತ್ತವರು ಶಾಣ್ಯರಾಗ್ಯಾರ.
ಹೌದು.
ಬಹಳ ಮಾರ್ಮಿಕವಾಗಿರ್ತಕ್ಕಂಥ ಮಾತ ನಮ್ಮ ಬಸವಣ್ಣವ್ರು ಕೇಳ್ಯಾರ. ಇನ್ನು ಅವರೊಂದು ಕೇಳ್ಯಾರ ಅಂದ್ರೆ ನಾನೊಂದು ಪ್ರಶ್ನೆ ಅವರಿಗೆ ಮಾಡ್ಬೇಕಾಗ್ಯದ. ಸಿದ್ಧಟಿಗಳಿಗೆ ಸಿದ್ಧಾಂತದ ವಿಷಯ.
ಹೆಂಗ್ರಿಪ್ಪ ಅದು?
ಉಮರ್ಜಿ ಒಳಗ, ಎಲ್ಲಿ ಉಮರ್ಜಿ ಒಳಗ ನೋಡ್ಲಾಕೆ ಸದ್ಯ ಹೋಗಿ ನೋಡ್ಬೇಕಾದ್ರೆ ಹನುಮಂತ ದೇವರ ಮೂರ್ತಿ ಐತಿ ಅಲ್ಲಿ ಉಮರ್ಜಿಯಲ್ಲಿ.
ಆ ಉಮ್ಮರ್ಜಿ ಒಳಗ, ಉಮ್ಮರ್ಜಿ ಒಳಗ. ಹೌದು.
ಶಿಡಿಯಾಣದಾಗಿಲ್ಲ, ಹುನ್ನೂರಾಗಿಲ್ಲ, ಗುರುವಿನ ಮಗ್ಗಲ್ಕ ಮತ್ತ ಊರಾಗಂದಿರಿ.
ಹಾ.
ತುಕ್ಕಾಪ್ರಾಯನ ಗುಡಿ ಒಳಗಿದು.
ಹೌದು.
ಮಾಳಿಂಗರಾಯನ ಗುಡಿಯಾಗ ಹೋಗಿ ನೋಡಿದ್ರಿಲ್ಲ, ಹೊನ್ನೂರಾಗ ನೋಡಿದ್ರಿಲ್ಲ.
ಇಲ್ಲ. ಹೌದು.
ಆ ಉಮರ್ಜಿ ಒಳಗೆ ತುಕ್ಕಾಪ್ರಾಯನ ಗುಡಿ ಒಳಗೆ ಹನುಮಂತ ದೇವರ ಮೂರ್ತಿ ಇರಬೇಕಾದ್ರೆ ಏನು ಕಾರಣ?
ಹಾ.
ಯಾಕೆ ಬತ್ತಲ್ಲಿ?
ಯಾಕೆ ಹನುಮಪ್ಪ ಗುಡಿಯಾಗ ಬಂದ?
ಹನುಮಂತ ಅಲ್ಲಿ ಯಾಕೆ ಪ್ರವೇಶ ಮಾಡಿದ ಅಂತಕ್ಕಂತ ಒಂದು ಪ್ರಶ್ನೆ.
ಹೌದು. ಹಾ.
ಯಾಕಂದ್ರೆ ನಮಗಿಂತ ಹಿರಿ ಕಲಾವಿದರು, ನಮಗಿಂತ ಪೂರ್ವದಲ್ಲಿ ನಮ್ಮೂರದ ರಾಯಪ್ಪ ಮಾಸ್ತರ್ ಕೈಯಾಕಂತಿರ್ತಕ್ಕಂತ ಮಹಾನ್ ಕಲಾವಿದರು, ನಮಗಿಂತ ಮುಂಚಿತ 20 ವರ್ಷದ ಹಿರಿ ಕಲಾವಿದರದಾರ.
ಹೌದು ಹೌದು. ಹೌದು.
ನಮಗಿಂತ ಹೆಚ್ಚು ನಾಡು ತಿರುಗಾಡ. ಹುಲಿಜಂತಿ ಭಾಗದಾಗಂತೂ ಒಂದು ವರ್ಷದಾಗ ಒಂದೊಂದು ಊರಿಗೆ ಎರಡೆರಡು ಸಾರಿ ಹಾಡ್ತಾರ ಅವ್ರು.
ಹೌದು.
ಅವ್ರಿಗೆಲ್ಲ ಗೊತ್ತೈತಿ, ನಿಮಗೆಲ್ಲರಿಗೆ ಹೇಳ್ತಾರಂತಕ್ಕಂಥ ಮಾತನ್ನ ಹೇಳಿ ಹೇಳಿ ಬಹಳ ಮಾತಾಡಲಾರ್ದೆ ಒಂದು ನಾಲ್ಕು ಸತ್ಯ ಸುಂದರ ಪದ್ಯನ ಹಾಡಿ ನಮ್ಮ ಅನುಭವಿ ಕಲಾವಿದರು ಚಾನ್ಸ್ ಕೊಟ್ಟು ಶಾಂತತೆ ಕಾಪಾಡಿಕೊಂಡು ತಮ್ಮಲ್ಲಿ ವಿನಂತಿ ಬಂಧುಗಳೇ.
ಹಾ ಹಾ. ಆತ್ಮ ಭರವಸೆ ಇಟ್ಟುಕೊಂಡು ಹೇಳಿ ಕೇಸಿ ಹಾಡಿ. ಹೌದು ಹೌದು ಹೌದು.